ಗ್ರಹಚಾರ ಕೆಟ್ರೆ ಹಗ್ಗ ಕೂಡ ಹಾವಾಗುತ್ತೆ ಅನ್ನೋ ಗಾದೆ ಮಾತಿದೆ. ಆ ಗಾದೆ ಮಾತು Pakistan ದ ಮಾಜಿ ಪ್ರಧಾನಿ Imran Khan ಬಾಳಲ್ಲಿ ಅಕ್ಷರಶಃ ಸತ್ಯ ಆಗಿದೆ. ಈಗಾಗಲೇ ಭ್ರಷ್ಟಾಚಾರ ಸೇರಿ ಸಾಲು ಸಾಲು ಪ್ರಕರಣಗಳನ್ನ ಎದುರಿಸುತ್ತಿರೋ ಇಮ್ರಾನ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಆರು ವರ್ಷಗಳ ಹಿಂದೆ ಆಗಿದ್ದ ಮದುವೆಗೆ ಇದೀಗ ಏಳು ವರ್ಷ ಜೈಲುವಾಸ ಅನುಭವಿಸುವಂತಾಗಿದೆ. ಸತಿಪತಿ ನಡುವೆ ಜಗಳ ಇಲ್ಲ, ಆದ್ರೂ ಅದ್ಯಾಕೆ ಜೈಲು ಶಿಕ್ಷೆ? ಆರು ವರ್ಷದ ಬಳಿಕ ಆದ ಮದುವೆ ಮುಳುವಾಗಿತ್ತು ಹೇಗೆ? ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಒದ್ದಾಡ್ತಾ ಇರೋ Imran Khan ಕಳೆದ ಆಗಸ್ಟ್ ತಿಂಗಳಿನಿಂದಲೂ ಕಂಬಿ ಎಣಿಸ್ತಿದ್ದಾರೆ. ಈ ನಡುವೆ Pakistan ದಲ್ಲಿ ಚುನಾವಣೆಗೆ ಒಂದೇ ಒಂದು ವಾರ ಇದ್ದು Imran Khan ಜೈಲಿಂದ ಆಚೆ ಬರ್ತಾರೆ, ಮತ್ತೆ ಸಿಎಂ ಆಗ್ತಾರೆ ಅಂತ ಕಾಯ್ತಿದ್ದೋರಿಗೆ ಕೋರ್ಟ್ ಶಾಕ್ ನೀಡಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದು ಇಮ್ರಾನ್ ಖಾನ್ಗೆ ಮೂರನೇ ಮದುವೆ. ರೆಹಮ್ ಖಾನ್ ವಿಚ್ಛೇದನ ಬಳಿಕ Imran Khan ಬುಷ್ರಾ ಬೇಬಿಯನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ವಿವಾಹ ಆಗ್ತಾರೆ. ಅದೇ ರೀತಿ ಬುಷ್ರಾ ಬೇಬಿಗೂ ಕೂಡ ಇದು ಎರಡನೇ ಮದುವೆ. ಬುಷ್ರಾ ಬೇಬಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕಾವರ್ ಮನೇಕಾ ಎನ್ನುವವರನ್ನ ವಿವಾಹ ಆಗಿ ಎರಡು ಸಾವಿರದ ಹದಿನೇಳರಲ್ಲಿ ಅವರಿಗೆ ವಿಚ್ಛೇದನ ನೀಡಿ ಇಮ್ರಾನ್ ಖಾನ್ರನ್ನ ಮದುವೆಯಾಗ್ತಾರೆ. ಆದ್ರೆ ಆಗಿನ್ನೂ ಕೂಡ Imran Khan ಪ್ರಧಾನಿ ಆಗಿರ್ಲಿಲ್ಲ. ಇದೇ ವೇಳೆ ಮೊದಲನೇ ಪತಿ ಖಾವರ್ ಮನೇಕಾ Bushra Bibi ವಿಚ್ಛೇದನದ ಬಳಿಕ ಇಸ್ಲಾಂ ನಿಯಮವಾದ ಇದ್ದತ್ನ ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಿ ದಾವೆ ಹೂಡ್ತಾರೆ. ಈಗ ಈ ಕೇಸ್ನಲ್ಲಿ ಮೊದಲನೇ ಪತಿಗೆ ಜಯ ಸಿಕ್ಕಿದ್ದು ತಲಾ ಇಬ್ಬರಿಗೂ ಐದು ಲಕ್ಷ ರೂಪಾಯಿ ದಂಡ ಹಾಗೂ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಹಾಗಿದ್ರೆ ಈ ಇದ್ದತ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಯಾವುದೇ ಹೆಣ್ಣು ಪತಿಯ ಮರಣದ ಬಳಿಕ ಅಥವಾ ವಿಚ್ಛೇದನದ ಬಳಿಕ ಇಂತಿಷ್ಟು ದಿನ ಯಾರನ್ನೂ ಮದುವೆಯಾಗಬಾರ್ದು. ಅದರಲ್ಲಿ ವಿಚ್ಛೇದನ ಪಡೆದಿರೋ ಮಹಿಳೆ ಎಂಬತ್ತೊಂದು ದಿನಗಳವರೆಗೆ ಯಾವ ಪುರುಷನ ಸಹವಾಸ ಮಾಡಬಾರ್ದು ಹಾಗೂ ವಿಧವಾ ಸ್ತ್ರೀಯರು ನೂರ ಇಪ್ಪತ್ತೆಂಟು ದಿನಗಳ ಕಾಲ ಯಾರನ್ನೂ ವರಿಸುವಂತಿಲ್ಲ ಹಾಗೂ ಪತಿಯ ಮರಣದ ವೇಳೆ ಅಥವಾ ವಿಚ್ಛೇದನದ ಬಳಿಕ ಪತ್ನಿ ಗರ್ಭಿಣಿಯಾಗಿದ್ರೆ ಮಗು ಹುಟ್ಟೋವರೆಗೂ ಇದ್ದತ್ನ ಆಚರಿಸಲೇಬೇಕು, ಇಲ್ಲದಿದ್ರೆ ಶಿಕ್ಷೆಗೆ ಗುರಿಯಾಗಬೇಕು. ಆದ್ರೆ ಇದ್ಯಾವುದನ್ನು ಕೂಡ Bushra Bibi ಪಾಲಿಸಿರ್ಲಿಲ್ಲ. ಇದೇ ಕಾರಣಕ್ಕೆ Imran Khan ಹಾಗೂ ಬುಷ್ರಾ ಬೇಬಿಗೆ ಈ ಶಿಕ್ಷೆಗೆ ಒಳಪಟ್ಟಿದ್ದಾರೆ. ಇನ್ನು ಇವರಿಬ್ಬರ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇಬ್ರು ಕೂಡ ಆಧ್ಯಾತ್ಮಿಕ ಚಿಂತಕರಿಯಾಗಿದ್ದು Bushra Bibi ಇಸ್ಲಾಂ ಧರ್ಮದ ಸುಫಿಸಂ ಬಗ್ಗೆ ಗಾಢವಾದ ಆಸಕ್ತಿ ಉಳ್ಳವರಾಗಿದ್ರು. ಎಂದಿಗೂ ಕೂಡ ಯಾರ ಮುಂದೂ ಈಕೆ ಮುಖವನ್ನ ತೋರಿಸಿದವರಲ್ಲ. ಇಮ್ರಾನ್ ಕೂಡ ಈಕೆಯ ಮುಖ ನೋಡಿದ್ದು ಮದ್ವೆ ದಿನದಂದೇ. ಈಕೆಯ ಆಧ್ಯಾತ್ಮಿಕ ಚಿಂತನೆಗೆ ಮಾರು ಹೋಗಿದ್ದ Imran Khan ಕೊನೆಗೂ ಆಕೆಗೆ ಪ್ರಪೋಸ್ ಮಾಡಿ ವರಿಸ್ತಾನೆ. ಎಲ್ಲರೂ ಪ್ರಿಯತಮಿಗೆ ಹೂ, ಚಾಕ್ಲೇಟ್, ಗೋಲ್ಡ್ ಗಿಫ್ಟ್ ಕೊಟ್ರೆ ಇಮ್ರಾನ್ ಮಾತ್ರ ಎರಡು ಬಕೆಟ್ ಮಾಂಸವನ್ನೇ ಗಿಫ್ಟ್ ಆಗಿ ನೀಡ್ತಾ ಇದ್ನಂತೆ. ಇತ್ತ Bushra Bibi ವಾಮಾಚಾರ ಮಾಡಿ ಇಮ್ರಾನ್ನ ವಶೀಕರಣ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ. ಒಟ್ನಲ್ಲಿ ಒಂದು ಕಾಲದಲ್ಲಿ ದೇಶವನ್ನಾಳಿದ್ದ ಪ್ರಧಾನಿ ಸದ್ಯ ಮೂರನೇ ಪತ್ನಿ ಎಡವಟ್ಟಿನಿಂದ ಮತ್ತೆ ಏಳು ವರ್ಷ ಜೈಲು ಸೇರುವಂತಾಗಿದೆ. ಇದೇ ವಿಚಾರದಲ್ಲಿ Bushra Bibi ಕೂಡ ಜೈಲುವಾಸ ಅನುಭವಿಸುವಂತಾಗಿದೆ.